Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಬೌದ್ಧಿಕ ಸಾಮರ್ಥ್ಯ ಅಂದರೆ ಇಂಟೆಲಿಜೆನ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಮಾದರಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಸೊ ನಾವು ಆಲ್ರೆಡಿ ಈಗ ಭಾಳಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ ಹಿಂದಿನ ವಿಡಿಯೋಗಳಲ್ಲಿ. ನೀವಿನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಏನು ಆ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ. ಸೊ ನೀವು ಆ ಹಿಂದಿನ ವಿಡಿಯೋಗಳನ್ನ ಸಹ ನೋಡ್ಬೋದು. ಓಕೆ, ಸೊ ಹಾಗಾದರೆ ಈಗ ಈಗ ತೊಂಬತ್ತ ನಾಲ್ಕನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಏನಿದೆಯಪ್ಪ ಅಂತಂದರೆ, ಈ ಕೆಳಗಿನ ಪದಗಳನ್ನು ಅವು ಶಬ್ದಕೋಶದಲ್ಲಿ ಕಾಣಿಸಿಕೊಳ್ಳುವ ಕ್ರ ಅನುಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. ಅಂದರೆ arrange the following words as they occur in the dictionary ಅಂತ ಕೇಳಿದ್ದಾರೆ. ಅಂದರೆ ಡಿಕ್ಷನರಿಯಲ್ಲಿ ನೀವೇನು ಶಬ್ದಗಳ ಅರ್ಥವನ್ನು ಕಂಡುಹಿಡಿಯಲಿಕ್ಕೆ ಡಿಕ್ಷನರಿ ಅದನ್ನು ಉಪಯೋಗಿಸ್ತಿರೋದು, ಶಬ್ದಕೋಶವನ್ನು ಉಪಯೋಗಿಸ್ತಿರಲ್ಲ. ಸೊ ಆ ಡಿಕ್ಷನರಿಯಲ್ಲಿ ಹೇಗೆ ಈ ಲೆಟರ್ಗಳು ಅಥವಾ ಶಬ್ದಗಳು ಅರೇಂಜ್ ಆಗಿದ್ದಾವೆ ಅಂತ ಕೇಳಿದ್ದಾರೆ. ಓಕೆ, ಫಾರ್ ಎಕ್ಸಾಂಪಲು ಒಂದು ವರ್ಡ್ ಕೊಡ್ತೀನಿ ನೋಡ್ರಿ ನಾನು, ಏನಂತ ಅಂದರೆ ಕ್ಯಾಟ್ ಅಂತ ಕೊಡ್ತೀನಿ, ಅದೇ ರೀತಿಯಾಗಿ ಕಾಲ್ ಅಂತ ಕೊಡ್ತೀನಿ ನಿಮಗೆ. ಓಕೆ, ಸೊ ಇವು ಎರಡೂದ್ರಗಳಲ್ಲಿ ಯಾವ ಒಂದು ಶಬ್ದ ಡಿಕ್ಷನರಿಯಲ್ಲಿ ಮೊದಲಿಗೆ ಬರ್ತದೆ ಅಂತೇಳಿ ನೀವು ನೋಡೋದಾದರೆ, ಸೊ ನಿಮಗೆ ಇಲ್ಲಿ ಯಾವ ಅಕ್ಷರ ಇಂಗ್ಲೀಷ್ ಎ ಬಿ ಸಿ ಡಿಯಲ್ಲಿ ಯಾವ ಅಕ್ಷರ ಎಷ್ಟನೇ ಸ್ಥಾನವನ್ನು ಹೊಂದಿದೆ ನಿಮಗೆ ಗೊತ್ತಾಗಬೇಕು. ಓಕೆ, ಮೊದಲನೇದಾಗಿ ನೋಡಿ ಇಲ್ಲಿ ಈ ಸಿ ಅನ್ನೋದು ಎ ಬಿ ಸಿ ಡಿಯಲ್ಲಿ ಮೂರನೇ ಸ್ಥಾನವನ್ನು ಹೊಂದಿದೆ, ಹೌದಾ? ಸೊ ಎರಡೂ ಸಹ ಸಿ ಸಿ ಇದೆ, ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಎರಡನೇ ನೋಡಿ ಎ ಅಂತ ಇದೆ, ಇದು ಒಂದನೇ ಸ್ಥಾನ ಹೊಂದಿದೆ, ಇಲ್ಲಿಯೂ ಸಹ ಒಂದನೇ ಸ್ಥಾನ ಹೊಂದಿದೆ, ಓಕೆ, ಏನು ಈಗ ಪ್ರಾಬ್ಲಮ್ ಇಲ್ಲ. ಸೊ ಒಂದು ಸೈಡ್ ಸಿ ಎ ಅಂತ ಬರ್ತೀನಿ. ನೆಕ್ಸ್ಟು ಈ ಟಿ ಬರ್ತದನೋ ಏನು ಎಲ್ ಬರ್ತದನೋ ನೋಡ್ಬೇಕು ನೀವು. ಹ್ಞೂ ಟಿ ಬರ್ತದನೋ ಏನು ಎಲ್ ಬರ್ತದನೋ ನೋಡಬೇಕು. ಸೊ ಟಿಯ ಸ್ಥಾನ ಇಂಗ್ಲೀಷ್ನಲ್ಲಿ ಎಷ್ಟಪ್ಪ ಅಂತಂದರೆ ಇಪ್ಪತ್ತನೇ ಅಕ್ಷರ ಇದು. ಅದೇ ಈ ಎಲ್ ಅನ್ನುವಂಥದ್ರ ಸ್ಥಾನ ಎಷ್ಟಪ್ಪ ಅಂತಂದರೆ ಹನ್ನೆರಡನೇದ್ದು. ಓಕೆ, ಸೊ ಹಾಗಾದರೆ ಈ ಹನ್ನೆರಡು ಸಣ್ಣದ ಏನು ಇಪ್ಪತ್ತು ಸಣ್ಣದ? ಸೊ ಈ ಹನ್ನೆರಡು ಮತ್ತು ಇಪ್ಪತ್ತರಲ್ಲಿ ಕಂಪೇರ್ ಮಾಡಿದರೆ ಹನ್ನೆರಡು ಸಣ್ಣದು ಅಥವಾ ಹನ್ನೆರಡು ಮೊದಲಿಗೆ ಬರ್ತದೆ. ಅಂದರೆ ಎ ಬಿ ಸಿ ಡಿಯಲ್ಲಿ ಎಲ್ ಮೊದಲಿಗೆ ಬರ್ತದೆ, ಆಮೇಲೆ ಟಿ ಬರ್ತದೆ. ಸೊ ಹಾಗಾಗಿ ಇಲ್ಲಿ ನಾವು ಎಲ್ ಅಂತೇಳಿ ಹೊಡಿಬೇಕು, ಅಂದರೆ ಬರಿಬೇಕು. ಓಕೆ, ಅದೇ ರೀತಿಯಾಗಿ ಈ ಡ ಇನ್ನೊಂದು ಎಲ್ ಬರ್ತದೆ ನೋಡ್ರಿ, ಅದು ಸಹ ಹನ್ನೆರಡನೇ ಸ್ಥಾನವನ್ನೇ ಹೊಂದಿರ್ತದಲ್ವ. ಸೊ ಹಾಗಾಗಿ ಎಲ್ಲನ್ನೇ ಬರಿಬೇಕು. ಓಕೆ, ಆ ನಂತರ ಅಂದರೆ ಮೊದಲೇ ವರ್ಡ್ ಬರೋದು ಯಾವ್ದು ನಮಗೀಗ? ಕಾಲ್ ಅನ್ನುವಂಥದ್ದು ಮೊದಲನೇ ವರ್ಡ್ ಬರ್ತದೆ ಅಂತ ಗೊತ್ತಾಯಿತು. ಇದಾದ ನಂತರ ಈ ಕ್ಯಾಟ್ ಅನ್ನುವಂಥ ವರ್ಡ್ ಏನು ಬರ್ತದೆ ಇಂಗ್ಲೀಷ್ನಲ್ಲಿ ಬರ್ತದೆ. ಯಾಕಪ್ಪ ಅಂತಂದರೆ ಟಿ ಇಪ್ಪತ್ತನೇ ಸ್ಥಾನವನ್ನು ಹೊಂದಿತ್ತು, ಎಲ್ ಅನ್ನೋದು ಹನ್ನೆರಡನೇ ಸ್ಥಾನವನ್ನು ಹೊಂದಿತ್ತು. ಸೊ ಈ ಥರ ಸೊ ಈ ಕಾಲ್ ಅನ್ನೋದು ಫಸ್ಟ್ ಬಂದರೆ ಇಂಗ್ಲೀಷ್ ಡಿಕ್ಷನರಿಯಲ್ಲಿ ಈ ಸೆಕ್ ಕ್ಯಾಟ್ ಅನ್ನುವಂಥದ್ದು ಸೆಕೆಂಡಾಗಿ ಬರ್ತದೆ. ಓಕೆ, ಈ ರೀತಿಯಾಗಿ ನೀವು ಕಂಡುಹಿಡಿಬೇಕು. ಸೊ ಇಲ್ಲೇನು ಕೊಟ್ಟಿದ್ದಾರಪ್ಪ ಅಂತಂದರೆ ಎಲ್ಲಿಂದ ಸ್ಟಾರ್ಟ್ ಆಗುವಂತಹ ಏನು ಅಕ್ಷರಗಳನ್ನ ಇಲ್ಲಿನವರು ಕೊಟ್ಟಿದ್ದಾರೆ, ಹೌದಾ?
ಸೊ ಆಪ್ಷನ್ಗಳು ನೋಡ್ಬೋದು, ಇಲ್ಲಿ ಲೆಟರ್ ಅಂತ ಇದೆ, ಲಿಟರ್, ಲೆಮನ್, ಲಿಟಲ್, ಲಿಜಾರ್ಡ್ ಅಂತ ಇದೆ. ಓಕೆ, ಸೊ ನೀವು ನೋಡಿದರೆ ಈ ಎಲ್ಲ ಶಬ್ದಗಳು ಏನಿದಾವಪ್ಪ ಅಂತಂದರೆ ಏನು ಎಲ್ಲಿಂದನೇ ಸ್ಟಾರ್ಟ್ ಆಗಿದಾವೆ, ಹೌದಾ? ಎಲ್ಲಿಂದನೇ ಸ್ಟಾರ್ಟ್ ಆಗಿದಾವೆ. ಹಾಗಾದರೆ ಎಲ್ ಏನು ಇದೆ ನೋಡ್ರಿ, ಅದರ ಸ್ಥಾನ ಎಷ್ಟು ಇಂಗ್ಲೀಷ್ನಲ್ಲಿ ಅಂತಂದರೆ ಹನ್ನೆರಡು, ಹೌದಾ? ಹನ್ನೆರಡು. ಸಾರಿ, ಇನ್ನೊಮ್ಮೆ ಬರಿತೀನಿ. ಎಲ್ಲದ ಸ್ಥಾನ ಎಷ್ಟಿದೆಯಪ್ಪ ಅಂತಂದರೆ ಹನ್ನೆರಡು. ಓಕೆ, ಸೊ ಹಾಗಾದರೆ ಈ ಹನ್ನೆರಡು ಎಲ್ಲದರಲ್ಲೂ ಎಲ್ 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 ಇದ್ದೀನಿ. ಸೊ ಹಾಗಾಗಿ ಫಸ್ಟ್ ವರ್ಡ್ ಏನು ಬರ್ಬಿಡ್ತೀನಪ್ಪ ಅಂತಂದ್ರೆ ನಾನು ಎಲ್ ಅಂತ ಬರ್ತೀನಿ ಲೆಟರ್. ಓಕೆ, ಆ ನಂತರ ನೋಡ್ಬೋದು ಇಲ್ಲಿ ಇ ಇದೆ ಎರಡನೇ ಅಕ್ಷರ, ಇಲ್ಲಿ ಐ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ, ಇಲ್ಲಿ ಐ ಇದೆ. ಓಕೆ, ಸೊ ಹಾಗಾದರೆ ಈಗ ನಾವೇನು ನೋಡ್ಬೇಕಂದ್ರೆ ಇ ಮೊದಲಿಗೆ ಬರ್ತದೋ ಏನು ಐ ಮೊದಲಿಗೆ ಬರ್ತದೋ ನೋಡ್ಬೇಕು ನಾವು. ಓಕೆ, ಆಯ್ನ ಸ್ಥಾನ ಎಷ್ಟು ಇಂಗ್ಲೀಷ್ ಲೆಟ್ರಲ್ಲಿ? ಒಂಬತ್ತನೇದದು. ಎಷ್ಟು? ಒಂಬತ್ತನೇದು. ಅದೇ ಇಯ ಸ್ಥಾನ ಎಷ್ಟಪ್ಪ ಅಂತಂದರೆ ಐದನೇದು. ಸೊ ಐದು ಮೊದಲಿಗೆ ಬರ್ತದಲ್ವಾ, ಅಂದರೆ ಇ ಎಂಬ ಲೆಟರ್ ಮೊದಲಿಗೆ ಬರ್ತದೆ. ಸೊ ಹಾಗಾಗಿ ನಾನು ಇ ಅಂತೇಳಿ ಬರೀತೇನೆ ಇಲ್ಲಿ. ಓಕೆ, ಸೊ ಇ ಆಯ್ತು. ಈಗ ನೆಕ್ಸ್ಟ್ ಮೂರನೇ ಶಬ್ದವನ್ನು ನೋಡ್ಬೇಕು ನೀವು, ಮೂರನೇ ಅಕ್ಷರವನ್ನು ನೋಡ್ಬೇಕೀಗ. ಮೂರನೇ ಅಕ್ಷರ ಏನಿದೆಪ್ಪ ಅಂದರೆ ಇಲ್ಲಿ ಟಿ ಇದೆ, ಇಲ್ಲಿ ಸಹ ಟಿ ಇದೆ, ಇಲ್ಲಿ ಎಮ್ ಇದೆ, ಇಲ್ಲಿ ಟಿ ಇದೆ, ಇಲ್ಲಿ ಝಡ್ ಇದೆ, ಹೌದಾ? ಸೊ ಹಾಗಾದರೆ ಈಗ ಟಿ ಮೊದಲಿಗೆ ಬರ್ತದೋ ಏನು ಎಮ್ ಮೊದಲಿಗೆ ಬರ್ತದೋ ಏನು ಝಡ್ ಮೊದಲಿಗೆ ಬರ್ತದೋ ಅಂತ ನೋಡ್ಬೇಕು ನೀವು. ಓಕೆ, ಸೊ ಅದನ್ನು ಗೊತ್ತು ನೋಡ್ಬೇಕಂತಂದರೆ ಅದರ ಸ್ಥಾನ ನಿಮಗೆ ಗೊತ್ತಿರಬೇಕು. ಟಿಯ ಸ್ಥಾನ ಎಷ್ಟಿದೆಪ್ಪ ಅಂದರೆ ಇಪ್ಪತ್ತನೇದು. ಅದೇ ರೀತಿಯಾಗಿ ಎಮ್ನ ಸ್ಥಾನ ಎಷ್ಟಿದೆ ಅಂತಂದರೆ ಹದಿಮೂರನೇದು. ಅದೇ ರೀತಿಯಾಗಿ ಝಡ್ನ ಸ್ಥಾನ ಎಷ್ಟಿದೆ? ಇಪ್ಪತ್ತಾರನೇದು. ಓಕೆ, ಸೊ ಹಾಗಾದರೆ ಈ ಇಪ್ಪತ್ತು, ಹದಿಮೂರು, ಝಡ್ ಅಥವಾ ಇಪ್ಪತ್ತಾರು ನೋಡಿದರೆ ಮೊದಲಿಗೆ ಯಾವ್ದು ಬರ್ತದೆ? ಎಮ್ ಅನ್ನುವಂಥದ್ದು ಬರ್ತದೆ. ಯಾಕಪ್ಪ ಅಂತಂದರೆ ಅದರ ಸ್ಥಾನ ಹದಿಮೂರನೇದಿದೆ, ಹೌದಾ? ಎಮ್ ಅಂತ ಬರೆದೆ ನಾನು. ಓಕೆ, ಆ ನಂತರ ಏನು ಮಾಡಬೇಕು, ಈ ಮುಂದ್ಗಡೆ ಇರುವಂತಹ ಮತ್ತೊಂದು ಅಕ್ಷರವನ್ನು ನೋಡ್ಬೇಕು ನಾವೀಗ. ಓಕೆ, ಏನು ನೋಡಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈ ಲೆಮನ್ ಅಂತ ಆಯ್ತಾ, ಈಗ ಲೆಮನ್ ಅಂತ ಆಯಿತು. ಇಲ್ಲಿ ನೆಕ್ಸ್ಟ್ ಏನಿದೆ? ಟಿ ಅಂತ ಇದೆ, ಟಿ ಅಂತ ಇದೆ, ಇಲ್ಲಿ ಸಹ ಟಿ ಇದೆ, ಇಲ್ಲೇನಿದೆ ಓ ಅಂತ ಇದೆ, ಆಮೇಲೆ ಇಲ್ಲಿ ಸಹ ಟೀನೇ ಐತೆ, ಇಲ್ಲಿ ಎ ಅಂತ ಇದೆ. ಬಟ್ ಈಗ ಎ ಮೊದಲಿಗೆ ಬರ್ತದೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಯಾಕಪ್ಪ ಅಂದರೆ ಈ ಝಡ್ ಅನ್ನೋದು ಆಲ್ರೆಡಿ ಇಪ್ಪತ್ತಾರನೇ ಅಕ್ಷರ ಇದೆ. ಸೊ ಈ ಲಿಜಾರ್ಡ್ ಅನ್ನುವಂಥದ್ದು ಲಾಸ್ಟ್ ಬರ್ತದೆ ಇದು. ಓಕೆ, ಈ ಲಿಜಾರ್ಡ್ ಅನ್ನುವಂಥದ್ದು ಲಾಸ್ಟ್ ಬರುವಂಥ ಶಬ್ದ ಇದು. ಈಗ ನಮಗೆ ಏನೀಗ ಮೂರು ಅಕ್ಷರಗಳನ್ನ ಬರೆದಿದ್ದೀವಿ. ಸೊ ನಾಲ್ಕನೇ ಅಕ್ಷರವನ್ನು ಮಾತ್ರ ನೋಡ್ತಾ ಹೋಗಿ. ಇಲ್ಲಿ ಟಿ ಇದೆ, ಇಲ್ಲಿ ಸಹ ಟಿ ಇದೆ, ಇಲ್ಲಿ ಓ ಇದೆ, ಇಲ್ಲಿ ಸಹ ಟಿ ಇದೆ. ಓಕೆ, ಸೊ ಹಾಗಾದರೆ ಈ ಓ ಅನ್ನೋದೈತೆ ನೋಡ್ರಿ, ಓನ ಸ್ಥಾನ ಎಷ್ಟಪ್ಪ ಅಂತಂದ್ರೆ ಇಂಗ್ಲೀಷ್ನಲ್ಲಿ ಹದಿನೈದು. ಎಷ್ಟು? ಹದಿನೈದು.
ಓನ ಸ್ಥಾನ ಎಷ್ಟಪ್ಪ ಅಂತಂದರೆ ಹದಿನೈದನೇ ಸ್ಥಾನ. ಓಕೆ, ಅದೇ ರೀತಿಯಾಗಿ ಈ ಟಿ ನಾಲ್ಕನೇ ಶಬ್ದ ಟಿ ಇದೆ ನೋಡ್ರಿ, ಆಲ್ರೆಡಿ ಹೇಳಿದ್ದೀನಿ ಹನ್ನೆರಡನೇದು. ಓಕೆ, ಸೊ ಬಟ್ ಈಗ ಏನಪ್ಪ ಅಂತಂದರೆ ಆಲ್ರೆಡಿ ಲೆಮನ್ ಅನ್ನುವಂಥದ್ದು ನಮಗೆ ಮೊದಲನೆಯ ಮೊದಲನೆಯ ಶಬ್ದ ಅಂತ ಗೊತ್ತಾಯಿತು. ಓಕೆ, ಯಾಕಪ್ಪ ಅಂತಂದರೆ ಈ ಟಿ ಅಂತ ಟೀಯನ್ನು ಏನು ಕಂಪೇರ್ ಮಾಡಿದರೆ ಆಲ್ರೆಡಿ ಮೂರನೇ ಸ್ಥಾನದಲ್ಲಿ ಟಿ ಕಂಪೇರ್ ಮಾಡಿದರೆ ಎಮ್ ಬಂದಿತ್ತು. ಓಕೆ, ಮೊದಲನೇದು ನಮ್ಗೆ ಕನ್ಫರ್ಮ್ ಆಗಿದೆ, ಇದನ್ನ ಪೂರ್ತಿ ಬರೆದು ಬಿಡ್ತೀನಿ. ಓಕೆ, ಲೆಮನ್ ಅನ್ನುವಂಥದ್ದು ಇದು ಮೊದಲನೆಯ ಶಬ್ದ ಇಂಗ್ಲೀಷ್ನಲ್ಲಿ ಬರೋದು. ಓಕೆ, ಈಗ ಎರಡನೇಕ್ಕೆ ಯಾವ್ದು ಬರ್ತದೆ ಅಂತ ನೋಡೋಣ. ಈಗ ಒಂದು ನಿಮಿಷ ಇದನ್ನು ಎರೇಸ್ ಮಾಡಿಬಿಡ್ತೀನಿ. ಸೊ ಎರಡನೇದಕ್ಕೆ ಯಾವ್ದು ಬರ್ತದ ಅನ್ನೋದಷ್ಟೇ ನೋಡೋದೀಗ. ಮೊದಲನೇದಂತೂ ಕನ್ಫರ್ಮ್ ಆಯ್ತು ಈಗ. ಓಕೆ, ಮೊದಲನೇದಂತೂ ಕನ್ಫರ್ಮ್ ಆಗಿದೆ. ಸೊ ಅದಕ್ಕೆ ಯಾವುದಪ್ಪ ಲೆಮನ್ ಅನ್ನುವಂಥದ್ದು. ಹ್ಞೂ ಓಕೆ, ಈಗ ಎರಡನೇದು ಯಾವ್ದು ಬರ್ತದೆ ಅಂತ ನೋಡ್ಬೇಕು ನಾವೀಗ, ಎರಡನೆಯ ಶಬ್ದ. ಓಕೆ, ಸೊ ಎರಡನೆಯ ಶಬ್ದ ಯಾವ್ದು ಬರ್ತದೆ ಅಂತಂದರೆ ಆಲ್ರೆಡಿ ಹೇಳ್ದಂಗೆ ಎಲ್ ಅನ್ನುವಂಥದ್ದಂತೂ ಫಸ್ಟ್ ಬಂದೇ ಬರ್ತದೆ. ಓಕೆ, ಆನಂತರ ಈಗ ಎರಡನೆಯ ಅಕ್ಷರವನ್ನು ಮಾತ್ರ ನೋಡ್ಕೊತ ಹೋಗಿ. ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ, ಇಲ್ಲಿ ಸಹ ಆ ಇದೆ, ಇಲ್ಲಿ ಸಹ ಆ ಇದೆ. ಓಕೆ, ಸೊ ಹಾಗಾದರೆ ಇ ಯ ಸ್ಥಾನ ಎಷ್ಟಪ್ಪ? ಇಂಗ್ಲೀಷ್ನಲ್ಲಿ ಐದನೇದು, ಹೌದಾ, ಐದನೇದು. ಅದೇ ಆಯನ ಸ್ಥಾನ ಎಷ್ಟು? ಒಂಬತ್ತು. ಇಲ್ಲಿ ಸಹ ಒಂಬತ್ತು, ಇಲ್ಲಿ ಸಹ ಒಂಬತ್ತು. ಹಾಗಾದರೆ ಮೊದಲಿಗೆ ಏನು ಬರ್ತದೆ? ಇ ಅನ್ನುವಂತಹ ಶಬ್ದ ಬರ್ತದೆ, ಹೌದಾ? ಸೊ ಹಾಗಾಗಿ ಎರಡನೇದು ಅಕ್ಷರ ಅಥವಾ ಶಬ್ದ ಯಾವ್ದು ಬಂತು? ಇ ಅಂತ ಬರ್ತದೆ ಇಲ್ಲಿ. ಸೊ ಹಾಗಾದರೆ ಎರಡನೆಯ ಶಬ್ದ ಸಹ ನಮ್ಗೆ ಗೊತ್ತಾಗ್ಬಿಡ್ತು, L E T T E R ಇದೇ ಬರ್ದ್ಬಿಡ್ಬೇಕು. ಯಾಕಂದ್ರೆ ಇದ್ರ ಮುಂದಿಂದೆಲ್ಲ ಮತ್ತೆ ಅಕ್ಷರಗಳನ್ನ ನೋಡ್ಕೊತ ಕುಂಡಿರಬಾರ್ದು. ಯಾಕಪ್ಪ ಅಂತಂದರೆ ಆಲ್ರೆಡಿ ಈ ಎರಡನೇ ಅಕ್ಷರವನ್ನು ಕಂಪೇರ್ ಮಾಡಿದಾಗನೇ ನಮಗೆ ಇ ಅನ್ನೋದು ಬಂತು ಅಂತ ನಮ್ಗೆ ಗೊತ್ತಾಗ್ಬಿಡ್ತು, ಹೌದಾ? ಸೊ ಹಾಗಾಗಿ ಎರಡನೆಯ ಒಂದು ಶಬ್ದ ಲೆಟರ್ ಅನ್ನುವಂಥದ್ದು ಗೊತ್ತಾಗ್ಬಿಡ್ತು ನಮಗೆ. ಓಕೆ, ಸೊ ಹಾಗಾದರೆ ಇದನ್ನು ಸಹ ಈಗ ಏನು ಮಾಡೋಣಪ್ಪ ಅಂತಂದರೆ ಬರೆದ್ಬಿಟ್ಟಿದ್ದೀನಿ ನಾನು, ಇದನ್ನೊಂದು ಸ್ವಲ್ಪ ಎರೇಸ್ ಮಾಡ್ತೀನಿ. ಹ್ಞೂ ಎರೇಸ್ ಮಾಡ್ತೀನಿ. ಆಮೇಲೆ ಇದಕ್ಕೂ ಸಹ ಒಂದು ಸ್ಕ್ವೇರ್ ಬಾಕ್ಸನ್ನು ಹಾಕ್ಬಿಡೋಣ. ಏನಪ್ಪ ಅಂದರೆ ಲೆಟರ್. ಹ್ಞೂ ಇದು ಕಂಪ್ಲೀಟ್ ಆಗಿದೆ ಇಲ್ಲಿ. ಓಕೆ, ನೆಕ್ಸ್ಟ್ ಇನ್ನುಳಿದಂತಹ ಏನು ಇವು ಮೂರು ಇದಾವೆ ನೋಡಿ, ಮೂರು ವರ್ಡು, ಇದು, ಇದು ಮತ್ತು ಇದು, ಇವಕ್ಕರ ನಡುವೆ ಈಗ ಕಂಪೇರ್ ಮಾಡೋದು. ಓಕೆ, ಆಲ್ರೆಡಿ ಎಲ್ಲಂತೂ ಬಂದಿದೆ. ಆಮೇಲೆ ಆ ಎನ್ನುವಂಥದ್ದು ಸಹ ಎಲ್ಲ ಮೂರು ವರ್ಡ್ಗಳಲ್ಲಿದೆ. ಸೊ ಅದನ್ನೂ ಸಹ ಬರಿತೀನಿ, ಆ ಅನ್ನೋದು ಬರಿತೀನಿ. ನೆಕ್ಸ್ಟ್ ಇನ್ನು ತರ್ಡ್ ಲೆಟರನ್ನು ನೋಡ್ಬೇಕು ನೀವು. ತರ್ಡ್ ಲೆಟರ್ ತರ್ಡ್ ಲೆಟರ್ ಯಾವುದಿದೆ? ಇಲ್ಲಿ ಟಿ ಇದೆ, ಇಲ್ಲೂ ಸಹ ಟಿ ಇದೆ, ಇಲ್ಲಿ ಝೆಡ್ ಇದೆ. ಓಕೆ, ಟಿಯ ಸ್ಥಾನ ಎಷ್ಟನೇದಪ್ಪ? ಟಿಯ ಸ್ಥಾನ ಎಷ್ಟಪ್ಪ ಅಂತಂದರೆ ಇಪ್ಪತ್ತನೇದು. ಓಕೆ, ಇಲ್ಲಿ ಸಹ ಟಿಯ ಸ್ಥಾನ ಇಪ್ಪತ್ತು, ಇಲ್ಲಿ ಝೆಡ್ನ ಸ್ಥಾನ ಇಪ್ಪತ್ತಾರು. ಸೊ ಆಬ್ವಿಯಸ್ಲಿ ಏನು ಬರಬೇಕು ಈಗ? ಟಿ ಫಸ್ಟ್ ಬರಿಬೇಕು ನಾವು. ಟಿ ಫಸ್ಟ್ ಬರಿದೆ. ಆನಂತರ ಈಗ ಮೂರು ಇದು ಝಡ್ ಅಂತ ಇದೆ ನೋಡ್ರಿ, ಇದಂತೂ ಲಾಸ್ಟ್ನೇ ವರ್ಡು. ಆನಂತರ ಎಗೆ ಕಂಪೇರ್ ಮಾಡಬಾರ್ದು, ಇನ್ನೊಂದು ಸಹ ಟೀನೇ ಬರಿಬೇಕಿಲ್ಲಿ. ಓಕೆ, ಸೊ ಇವಾಗ ಏನಂತಂದರೆ ಈ ಎರಡು ಒಂದು ಶಬ್ದಗಳನ್ನ ಮಾತ್ರ ಕಂಪೇರ್ ಮಾಡಿರಿ ನೀವು, ಎರಡು ಶಬ್ದಗಳನ್ನ ಮಾತ್ರ ಕಂಪೇರ್ ಮಾಡಿರಿ. ಈಗ ಡಬಲ್ ಟಿ ಅಂದರೆ ಒಂದು ನಾಲ್ಕು ಅಕ್ಷ ಅಕ್ಷರಗಳನ್ನ ಬರೆದಿದ್ದೆ ನಾನು. ನೆಕ್ಸ್ಟ್ ಐದನೇ ಅಕ್ಷರ ನೋಡ್ರಿ, ಇಲ್ಲೇನಿದೆಪ್ಪ ಅಂತಂದರೆ ಇ ಅನ್ನುವಂಥದ್ದಿದೆ, ಹೌದಾ? ಇಲ್ಲಿ ಇ ಅನ್ನುವಂಥದ್ದಿದೆ, ಇ ಅನ್ನುವಂಥದ್ದು, ಇಲ್ಲಿ ಎಲ್ ಅನ್ನುವಂಥದ್ದಿದೆ, ಹೌದಾ? ಸೊ ಇ ಎಷ್ಟನೇದ್ದು ಅಕ್ಷರ ಅಂದರೆ ಐದನೇ ಅಕ್ಷರ, ಆದರೆ ಎಲ್ ಅನ್ನೋದು ಹನ್ನೆರಡನೇ ಅಕ್ಷರ. ಸೊ ಹಾಗಾದರೆ ಮೊದಲಿಗೆ ಯಾವ್ದು ಬರ್ತದೆ? ಐದನೇ ಅಕ್ಷರನ ಬರ್ತದಲ್ವಾ? ಸೊ ಹಾಗಾಗಿ ಇ ಅಂತ ಬರಿಬೇಕು ನಾವಿಲ್ಲಿ, ಇ ಅಂತ ಬರದೆ. ಓಕೆ, ಸೊ ಹಾಗಾದರೆ ಈ ಎರಡೂ ಏನು ಶಬ್ದಗಳನ್ನ ಕಂಪೇರ್ ಮಾಡಿದಾಗ ನಮಗೆ ಮೊದಲಿಗೆ ಬರೋದು ಯಾವುದಂತ ಗೊತ್ತಾಯಿತು, ಲೆಟರ್ ಅನ್ನುವಂಥದ್ದು, ಆರ್ ಲೆಟರ್ ಅನ್ನುವಂಥದ್ದು ನೆಕ್ಸ್ಟ್ ಮೂರನೇದಕ್ಕೆ ಬರ್ತದೆ. ಓಕೆ, ಆನಂತರ ಇವಾಗ ಕಂಪೇರ್, ಈಗ ಇದನ್ನ ಎರೇಸ್ ಮಾಡ್ತೀನಿ ನೋಡ್ರಿ, ಲೆಟರ್. ಹ್ಞೂ ಈಗ ನಮಗೆ ಮೂರು ವರ್ಡ್ಗಳು ಸಿಕ್ಕವು, ಹೌದಾ? ಮೂರು ಶಬ್ದಗಳು ಸಿಕ್ಕವು ನಮಗೆ. ಯಾವುದಪ್ಪ ಅಂದರೆ ಲೆಟರ್ ಅನ್ನುವಂಥದ್ದು, ಲೆಟರ್ ಅಲ್ಲ ಸಾರಿ ಲಿಟರ್, ಹ್ಞೂ ಲಿಟರ್ ಇವೆಲ್ಲ ಆಯ್ತು. ಈಗ ಈಗ ಏನು ಮಾಡಬೇಕಪ್ಪ ಅಂದರೆ ಇವೆರಡರಲ್ಲಿ ಏನು ಮಾಡ್ಬೇಕು ನಾವು ಕಂಪೇರ್ ಮಾಡ್ತಾ ಹೋಗಬೇಕು. ಓಕೆ, ಸೊ ಆಲ್ರೆಡಿ ಎಲ್ ಅನ್ನುವಂಥದ್ದು ಕಂ ಕನ್ಫರ್ಮ್ ಇದೆ, ಆ ಏನೂ ಸಹ ಕನ್ಫರ್ಮ್ ಇದೆ. ಆಮೇಲೆ ಟಿ ಟಿ ಎಷ್ಟನೇದಿದು ಆಗಲ್ದು ಹೇ ಆವಾಗಲೇ ಹೇಳ್ದಂಗೆ ಇಪ್ಪತ್ತನೇ ನಂಬರು, ಆದರೆ ಝಡ್ ಅನ್ನೋದು ಇಪ್ಪತ್ತಾರನೇ ನಂಬರು. ಹಾಗಾದರೆ ಇಪ್ಪತ್ತು ಮತ್ತು ಇಪ್ಪತ್ತಾರನ ಕಂಪೇರ್ ಮಾಡಿದಾಗ ಮೊದಲಿಗೆ ಇಪ್ಪತ್ತನೇ ಬರ್ತದೆ. ಸೊ ಹಾಗಾಗಿ ಈ ಒಂದು ಶಬ್ದ ನಾಲ್ಕನೇ ಸ್ಥಾನಕ್ಕೆ ಬರ್ತದೆ, ಎಲ್ I T T L ಅಂಥೇಳಿ. ಆಮೇಲೆ ನಂತರ ಇದೊಂದು ಬರ್ತದೆ, ಹೌದಾ? ಲಿಜಾರ್ಡ್ ಅನ್ನೋದು ಕೊನೆಯ ಒಂದು ಆಪ್ಷನ್ ಆಗಿರ್ತದೆ. Sorry, L I Z A R D. Okay, ಹಾಗಾದರೆ ಇವುಗಳ ಆಪ್ಷನನ್ನು ನೋಡ್ತಾ ಹೋಗ್ಬೇಕಿಲ್ಲಿ ನೀವು. ಏನಪ್ಪ ಅಂತಂದರೆ ಫಸ್ಟ್ನೇದು ಲೆಮನ್ನು, ಲೆಮನ್ನು ಇಲ್ಲಿ ಎಲ್ಲಿದೆಪ್ಪ ಅಂತಂದರೆ ಲೆಮನ್ನು ಸಿ ಯಲ್ಲಿದೆ, ಹೌದಾ? ಸಿ ಯಲ್ಲಿದೆ, ಲೆಮನ್ನು ಸಿ ಯಲ್ಲಿದೆ. ಸೊ ಇದು ಸಿ, ಇದು ಸಿ. ಆಮೇಲೆ ಈ ಲೆಟರ್ ಅನ್ನುವಂಥದ್ದು ಎಲ್ಲಿದೆಪ್ಪ ಅಂತಂದರೆ ಎ ಯಲ್ಲಿದೆ, ಹೌದಾ? ನೆಕ್ಸ್ಟ್ ಬರುವಂಥ ಆಪ್ಷನ್ ಎ. ಆಮೇಲೆ ಆಮೇಲೆ ಈ ಲಿಟರ್ ಅನ್ನೋದು ಬಿ ಅನ್ ಬಿ ಯಲ್ಲಿದೆ. ಸೊ ಹಾಗಾಗಿ ಇದು ಬಿ. ಓಕೆ, ಇದು ಬಿ ಅಲ್ಲಿ ಬರ್ತದೆ. ಆನಂತರ ಈ ಲಿಟಲ್ ಅನ್ನುವಂಥದ್ದು ಡಿ ಯಲ್ಲಿದೆ. ಸೊ ಹಾಗಾಗಿ ಡಿ ಬರಿತೀನಿ.
ಓಕೆ, ಆನಂತರ ಇದು ಲಿಜಾರ್ಡ್ ಅನ್ನೋದು ಇ ಯಲ್ಲಿದೆ. ಓಕೆ, ಸೊ ಹಾಗಾದರೆ ಈ ಒಂದು ಏನು ಆಪ್ಷನನ್ನು ನಾವು ಹುಡುಕ್ಬೇಕೀಗ. ಈ ಒಂದು option C A B D E, C A B D E ಅನ್ನುವಂಥದ್ದು, C A B D E, C A B D E, C A B D E ಎಲ್ಲಿದೆಯಪ್ಪ ಅಂದರೆ ಆಪ್ಷನ್ ತ್ರೀ ಎಲ್ಲಿದೆ ನೋಡಿರಿ, C A B D E. So ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಥರ ನಾವು ಡಿಕ್ಷನರಿಯಲ್ಲಿರುವಂತಹ ಏನು ಲೆಟರ್ಗಳನ್ನ ಅರೇಂಜ್ ಮಾಡಬೇಕು, ಶಬ್ದಗಳನ್ನ ಅರೇಂಜ್ ಮಾಡಬೇಕು. ಓಕೆ, ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆಯನ್ನು ನೋಡೋಣ ಈಗ. ತೊಂಬತ್ತೈದನೇ ಪ್ರಶ್ನೆ. ಓಕೆ, ಈ ತೊಂಬತ್ತೈದನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ಸೊ ನಾನು ಈಗ ಈ ವಿಡಿಯೋನ ಯಾವಾಗ ಮಾಡ್ತಿದ್ದೀನಪ್ಪ ಅಂತಂದರೆ ಏಪ್ರಿಲು ಮೂರನೇ ತಾರೀಕು ಮಾಡ್ತಿದ್ದೀನಿ. ಬಟ್ ನಿಮ್ಮ ಸೈನಿಕ ಶಾಲೆಯ ಎಕ್ಸಾಮ್ ಇರೋದು ಯಾವಾಗ? ಏಪ್ರಿಲ್ ಐದನೇ ತಾರೀಕಿದೆ, ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿದೆ. ಸೊ ಯಾರೆಲ್ಲ ಈ ಒಂದು ಪರೀಕ್ಷೆಯನ್ನು ಬರಿತಿದ್ದೀರ ನೋಡಿರಿ, ಸೊ ಅವರು ನಿಮ್ಮ ಎಕ್ಸಾಮ್ ಮುಗಿದ ತಕ್ಷಣವೇ ನಮಗೆ ನಿಮ್ಮ ಒಂದು ಕ್ವಶನ್ ಪೇಪರ್ಗಳನ್ನು, ಅಂದರೆ ಕ್ವಶನ್ ಪೇಪರ್ ಅನ್ನು ಏನು ಮಾಡಬೇಕು, ಫೋಟೋ ಹೊಡೆದು ಅದನ್ನು ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಓಕೆ, ಸೊ ಈ ಒಂದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಸೊ ನಾವೇನು ಮಾಡ್ತೀವಪ್ಪ ಅಂತಂದರೆ ನಿಮಗೆ ಯಾವ ಉತ್ತರಗಳು ತಪ್ಪು ಆಗಿದ್ದಾವೆ, ಕರೆಕ್ಟ್ ಆಗಿದ್ದಾವೆ ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ನಿಮಗೆ ಕೀ ಉತ್ತರಗಳನ್ನು ನಾವು ನಿಮಗೆ ನೀಡಲಿಕ್ಕೆ ನಮಗೆ ಸಹಾಯ ಆಗ್ತದೆ, ಹೌದಾ? ಸೊ ಆದ ಕಾರಣ ನಿಮ್ಮದೆಲ್ಲ ಎಕ್ಸಾಮ್ ಮುಗಿದ ತಕ್ಷಣವೇ ಹೊರಗಡೆ ಬಂದು ನಿಮ್ಮ ಕ್ವಶನ್ ಪೇಪರನ್ನು ಪಿ ಡಿ ಎಫ್ ಮಾಡಿ ಆದರೂ ಬಿಡಿ, ಇಲ್ವಾ ಅಂತಂದರೆ ಈ ಒಂದು ಎಚ್ ಡಿ ಕ್ವಾಲಿಟಿಯಲ್ಲಿ ನಮಗೆ ಫೋಟೋ ಹೊಡೆದಾದರೂ ಬಿಡಿ. ಪೂರ್ತಿ ನಿಮ್ಮ ಕ್ವಶನ್ ಪೇಪರು ಎಚ್ ಡಿ ಕ್ವಾಲಿಟಿಯಲ್ಲಿ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ನಾವು ನಿಮಗೆ ಕೀ ಆನ್ಸರ್ಗಳನ್ನ ಆದಷ್ಟು ಬೇಗ ನೀಡ್ತೇವೆ. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಿದೆಪ್ಪ ಅಂತಂದರೆ ಇಲ್ಲಿ ಚಿತ್ರಗಳು ಎ ಮತ್ತು ಬಿ ಒಂದು ನಿರ್ದಿಷ್ಟ ರೀತಿಯಲ್ಲಿ ಪರಸ್ಪರ ಸಂಬಂಧಿಸಿವೆ. ಓಕೆ, ಅಂದರೆ ಎ ಮತ್ತು ಬಿ ಇದೆ ನೋಡ್ರಿ, ಇವುಗಳ ನಡುವೆ ಒಂದು ಸಂಬಂಧ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ಕೊಟ್ಟಿರುವ ಪರ್ಯಾಯಗಳಿಂದ ಒಂದು ಚಿತ್ರ ಆಯ್ದುಕೊಂಡು ಪ್ರಶ್ನಾರ್ಥಕ ಚಿಹ್ನೆ ಇರುವ ಜಾಗವನ್ನು ಭರ್ತಿ ಮಾಡುವ ಮೂಲಕ ಅದೇ ರೀತಿಯ ಸಂಬಂಧವನ್ನು ಚಿತ್ರ ಸಿ ಮತ್ತು ಡಿ ನಡುವೆ ಸ್ಥಾಪಿಸಿ ಅಂತ ಹೇಳಿದ್ದಾರೆ. Figures A and B are related in a particular manner. ಇವೆರಡು ಒಂದು ಪರ್ಟಿಕ್ಯುಲರ್ ಮ್ಯಾನರಲ್ಲಿ ರಿಲೇಟೆಡ್ ಆಗಿದ್ದಾವೆ. ಓಕೆ, ರಿಲೇಷನ್ಶಿಪ್ ಇದೆ. ಓಕೆ, ಆಮೇಲೆ establish the same relationship between figure C and D by choosing the figure from the alternatives which replaces the question mark ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ನಿಮಗೆ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ಅವರು, ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ ಇಲ್ಲಿ ಹೌದಾ? ಸೊ ಇಲ್ಲಿ ಯಾವುದು ಬರ್ತದೆ ಅನ್ನೋದು ನೀವು ಇದರಲ್ಲಿ ಹುಡುಕಿ ಹೇಳಬೇಕು ಅವ್ರಿಗೆ. ಓಕೆ, ಹೇಗೆ ಹುಡುಕಿ ಹೇಳೋದಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ನೀವು ಏನಾಗಿದೆ ಅಂತಂದರೆ ಇಲ್ಲಿ ಎ ಮತ್ತು ಬಿ ನಡುವೆ ಒಂದು ಸಂಬಂಧ ಇರ್ತದೆ, ಅದನ್ನ ಕಂಡು ಹಿಡ್ಕೊಂಡು ಅದೇ ರೀತಿಯಾಗಿ ಸಿಗೆ ಯಾವ ಒಂದು ಚಿತ್ರ ಸಂಬಂಧ ಬರ್ತದೆ ಅದನ್ನು ನೀವು ಹೇಳಬೇಕೀಗ. ಓಕೆ, ಇಲ್ಲಿ ನೋಡಿರಿ, ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಎ ಚಿತ್ರವನ್ನು ನೋಡಿ ಮತ್ತು ಬಿ ಚಿತ್ರವನ್ನು ಮಾತ್ರ ನೋಡಿ. ಈಗ ಏನಾಗಿದೆಪ್ಪ ಅಂತಂದರೆ ಇಲ್ಲಿ ಬ್ಲ್ಯಾಕ್ ಶೇಡ್ ಇಲ್ಲಿತ್ತ, ಇಲ್ಲಿ ಏನಿದೆ ಬ್ಲ್ಯಾಕ್ ಶೇಡ್ ಇಲ್ಲಿ ಬಂದಿದೆ, ಹೌದಾ, ತುಂಬಿರುವಂಥದ್ದು. ಓಕೆ, ಸೊ ಹಾಗಾದರೆ ಏನಾಗಿದೆಪ್ಪ ಅಂತಂದರೆ ಇಲ್ಲಿರುವಂಥ ಬ್ಲ್ಯಾಕ್ ಶೇಡ್ ಆಗಿದೆ ಏನಾಗಿದೆ, ಒಂದು ಜಾಗವನ್ನು ಖಾಲಿ ಬಿಟ್ಟು ಇಲ್ಲಿ ಬಂದಿದೆ, ಹೌದಾ? ಅದೇ ರೀತಿಯಾಗಿ ಇಲ್ಲಿರುವಂಥ ಬ್ಲ್ಯಾಕ್ ಶೇಡು ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬಂದಿದೆ, ನೋಡ್ಬೋದು ನೀವು, ಹೌದಾ? ಸೊ ಒಂದು ಇಲ್ಲಿರುವಂಥ ಬ್ಲ್ಯಾಕ್ ಶೇಡ್ ಏನಾಗಿದೆ, ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬಂದಿದೆ. ಅದೇ ರೀತಿಯಾಗಿ ಇಲ್ಲಿರುವಂಥ ಬ್ಲ್ಯಾಕ್ ಶೇಡು ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬಂದಿದೆ, ನೋಡ್ಬೋದು ನೀವು ಇಲ್ಲಿ, ಹೌದಾ? ಅದೇ ರೀತಿಯಾಗಿ ನಾವೇನು ಮಾಡಬೇಕೀಗ, ಇಲ್ಲಿರುವಂಥ ಬ್ಲ್ಯಾಕ್ ಶೇಡು ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬರ್ತದೆ. ಓಕೆ, ಅದೇ ರೀತಿಯಾಗಿ ಇಲ್ಲಿರುವಂಥ ಒಂದು ಬ್ಲ್ಯಾಕ್ ಶೇಡು ಒಂದು ಸ್ಥಾನವನ್ನು ಬಿಟ್ಟು ಇಲ್ಲಿ ಬರ್ತದೆ, ಹೌದಾ? ಸೊ ಹಾಗಾದರೆ ಹೇಗೆ ಬರ್ತದೆ ಇದು ಡಯಾಗ್ರಾಮ್ ಅಂತ ನೋಡೋದಾದರೆ ಈ ಥರ ಇದೆ. ಓಕೆ, ಈ ಥರ ಇದೆ ಇದು, ಈ ಥರ ಹೀಗೊಂದಿದೆ, ಹೀಗೊಂದಿದೆ. ಅದೇ ರೀತಿಯಾಗಿ ಸಾರಿ ಹೀಗೆ ಇದೆ, ಅದೇ ರೀತಿಯಾಗಿ ಹೀಗೆ ಇದೆ, ಹೌದಾ? ಈಗೇನಾಗಿತ್ತಿದು, ಇಲ್ಲಿರುವಂತಹ ಬ್ಲ್ಯಾಕ್ ಶೇಡ್ ನಮಗೂ ಇಲ್ಲಿ ಬರಬೇಕು, ಈ ಸ್ಥಾನದಲ್ಲಿ ಬರಬೇಕು, ಅಂದರೆ ಇಲ್ಲಿ ಬರಬೇಕು. ಓಕೆ, ಫಿಲ್ ಮಾಡ್ತೀನಿ ನೋಡ್ರಿ ನಾನೀಗ, ಇದು ಫಿಲ್ ಆಯಿತು. ಓಕೆ, ಅದೇ ರೀತಿಯಾಗಿ ಇಲ್ಲಿರುವಂಥದ್ದು ಇಲ್ಲಿ ಬರಬೇಕೀಗ, ಹೌದಾ? ಅಂದರೆ ಈ ಜಾಗವನ್ನು ತುಂಬಬೇಕು ನಾವೀಗ, ಈ ಜಾಗವನ್ನು ತುಂಬಬೇಕು. ತುಂಬ್ತೇನೆ ನೋಡಿ ನಾನೀಗ. ಹ್ಞೂ, ಇದೇ ನಮಗೆ ಆನ್ಸರ್. ಓಕೆ, ಇದೇ ನಮಗೆ ಆನ್ಸರ್ ಬರಬೇಕೀಗ. ಸೊ ಇದು ಎಷ್ಟನೇ ಆಪ್ಷನಲ್ಲಿದೆ ಅಂತೇಳಿ ನೋಡ್ಬೇಕು ನಾವೀಗ. ಓಕೆ, ಒಂದು ಸಲ ಕರೆಕ್ಟಾಗಿ ನಿಮ್ಮ ಬುಕ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸಲ ಇದೆಲ್ಲ ಎರೇಸ್ ಆಗುತ್ತೆ ಈಗ, ನೋಡ್ಕೊಳ್ಳಿ. ಅದು ಎಲ್ಲಿದೆಪ್ಪ ಅಂತಂದರೆ ಆಪ್ಷನ್ ತ್ರೀಯಲ್ಲಿದೆ ನೋಡಿರಿ, ಆಪ್ಷನ್ನು ತ್ರೀಯಲ್ಲಿದೆ. ಓಕೆ, ಸೊ ಇದು ನಮಗೆ ಒಂದು ಆನ್ಸರ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ ಈಗ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಕೆಳಗಿನವುಗಳಲ್ಲಿ ಯಾವ ಆಕಾರವು ನೀಡಿದ ಚಿತ್ರದ ಭಾಗಗಳಾಗಿವೆ ಅಂತ ಕೇಳಿದ್ದಾರೆ. Which of the following shapes is a part of the given figure. ಅಂದರೆ ಈ ಥರ ಒಂದು ನಿಮಗೆ ಚಿತ್ರವನ್ನು ಕೊಡ್ತಾರೆ. ಓಕೆ, ಚಿತ್ರವನ್ನು ಕೊಡ್ತಾರೆ, ಆಮೇಲೆ ಅದರ ಬಿಡಿ ಭಾಗಗಳನ್ನು ಅವ್ರು ನಮಗೇನು ಮಾಡ್ತಾರೆ, ಕೊಡ್ತಾರೆ. ಸೊ ಈ ಬಿಡಿ ಭಾಗಗಳು ಅಂದರೆ ಈ ಚಿತ್ರದ ಬಿಡಿ ಭಾಗ ಯಾವುದು ಅಂತ ಹೇಳಬೇಕು ನಾವು. ಫಾರ್ ಎಕ್ಸಾಂಪಲ್ಲು ಈ ಚಿತ್ರದ ಬಿಡಿ ಭಾಗ ಅಂತಂದರೆ ಈ ಥರ ಒಂದು ಸ್ಕ್ವೇರ್ ಬರ್ತದನಾ, ಇಲ್ಲಿ ಒಂದು ಸ್ಕ್ವೇರ್ ಬರ್ತದೆ, ಇಲ್ಲಿ ಒಂದು ಸ್ಕ್ವೇರ್ ಬರ್ತದೆ. ಓಕೆ, ಬಿಡಿ ಭಾಗಗಳನ್ನ ತೆಗಿತಾ ಹೋಗ್ತೇನೆ ನೋಡ್ರಿ, ಈ ಥರ ಒಂದು ಸ್ಕ್ವೇರು, ಈ ಥರ ಒಂದು ಸ್ಕ್ವೇರ್ ಬಂತು. ಅದೇ ರೀತಿಯಾಗಿ ಇಲ್ಲಿರುವಂತಹ ಈ ರೀಸನ್ ನೋಡ್ರಿ, ಇದು ಸಹ ಒಂದು ಬಿಡಿ ಭಾಗ ಆಗ್ತದೆ, ಹೌದಾ? ಈ ರೀತಿಯಾಗಿ ಇದೊಂದು ಬಿಡಿ ಭಾಗ ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿರುವಂತಹ ಮತ್ತು ಇದು ಸಹ ಒಂದು ಬಿಡಿ ಭಾಗ ಆಗ್ತದಲ್ವ. ಸೊ ಇದನ್ನು ಹೇಗೆ ತೆಗೆಯೋದು, ಈ ಥರ ಮಾಡ್ತೀನಿ, ಈ ಥರ, ಈ ಥರ, ಹಾಂ, ಇವೆಲ್ಲ ಬಿಡಿ ಭಾಗಗಳು. ಅದೇ ರೀತಿಯಾಗಿ ಇಲ್ಲಿರುವಂತಹ ಸಹ ಒಂದು ಬಿಡಿ ಭಾಗ ಆಗ್ತದೆ, ಹೌದಾ? ಈ ಥರ ಈ ಥರ ಒಂದು ಬಿಡಿ ಭಾಗ ಆಗ್ತದೆ. ಸೊ ಹಾಗಾಗಿ ಸೊ ಇಲ್ಲಿರುವಂಥ ಆಪ್ಷನ್ನಲ್ಲಿ ಯಾವುದಾದ್ರೂ ಈ ಒಂದು ಚಿತ್ರದ ಬಿಡಿ ಭಾಗ ಇದೇನಾ ಅಂತ ನೋಡಬೇಕು. ಇದೆ, ಯಾವುದಪ್ಪ ಅಂತಂದರೆ ಇಲ್ಲಿದೆ ನೋಡ್ರಿ, ಸೊ ಈ ಒಂದು ಚಿತ್ರ ಬಿಡಿ ಭಾಗ ಇದೆ. ಓಕೆ, ಆಲ್ರೆಡಿ ನಾನು ಇಲ್ಲಿ ತೆಗೆದಿದ್ದೀನಿ ನೋಡ್ರಿ ಅದನ್ನು. ಸೊ ಇದೆಲ್ಲಿದೆಪ್ಪ ಅಂತಂದರೆ ಇಲ್ಲಿದೆ ನೋಡ್ರಿ, ಹೌದಾ? ಇದು ಒಂದು ಈ ಚಿತ್ರದ ಬಿಡಿ ಭಾಗ. ಸೊ ಹಾಗಾದರೆ ಆನ್ಸರ್ ಸಹ ನಮಗೆ ಯಾವುದೈತಿ ಈಗ? ಆಪ್ಷನ್ ಟೂ ಅನ್ನುವಂಥದ್ದು ಆನ್ಸರ್ ಆಯಿತು. ಓಕೆ, ಸೊ ಇದೇ ರೀತಿಯಾಗಿ ನಾವು ಮುಂದಿನ ವಿಡಿಯೋಗಳು ಸಹ ವಿಡಿಯೋದಲ್ಲೂ ಸಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತೀವಿ. ಓಕೆ, ಬಟ್ ಯಾರಾದರೂ ಈಗ ನೀವು ಮುಂದೆ ಬರುವಂತಹ ಏನು ಅಲ್ಪಸಂಖ್ಯಾತರ ಶಾಲೆಯ ಎಕ್ಸಾಮನ್ನು ಬರಿತಿದ್ದರೆ ಸೊ ಅವ್ರಿಗೆ ಇದೇ ಥರನಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮುಖಾಂತರ ವಿತ್ ಕೀ ಆನ್ಸರ್ ಇರುವಂಥದ್ದು, ಅಂದರೆ ಆನ್ಸರ್ಗಳನ್ನ ಮಾರ್ಕ್ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತೇವೆ, ಅಂದರೆ ಸೆಂಡ್ ಮಾಡ್ತೇವೆ. ಓಕೆ, ನೀವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಏಕೆ ಸ ಏನು ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ಬಹಳಷ್ಟು ಏನು ಕ್ವಶನ್ಗಳು ರಿಪೀಟ್ ಆಗಿರ್ತಾವೆ, ಅಂದರೆ ಪ್ಯಾಟರ್ನ್ ಸೇಮ್ ಇರ್ತಾವೆ. ಸೊ ಆ ಪ್ಯಾಟರ್ನನ್ನು ನೀವು ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚೆನೇ ತಿಳ್ಕೊಂಡಿರ್ಬೋದು. ಸೊ ಹಾಗಾಗಿ ನಿಮಗೆ ಎಕ್ಸಾಮ್ನಲ್ಲಿ ನಿಮ್ಮ ಟೈಮ್ ಸೇವ್ ಆಗ್ತದೆ. ಯಾಕಪ್ಪ ಅಂದ್ರೆ ಅದೇ ರೀತಿಯಾದಂಥ ಪ್ರಶ್ನೆಗಳನ್ನು ನೀವು ಆಲ್ರೆಡಿ ಸಾಲ್ವ್ ಮಾಡಿರ್ತೀರ. ಓಕೆ, ಸೊ ಅಲ್ಲಿ ನಿಮಗೆ ಎಕ್ಸಾಮ್ನಲ್ಲಿ ಕನ್ಫ್ಯೂಷನ್ ಆಗೋದಿಲ್ಲ. ಕೆಲವೊಂದು ಸಲ ಏನಾಗಿರ್ತದೆ, ನಿಮಗೆ ಆನ್ಸರ್ ಸರಿಯಾಗಿ ಗೊತ್ತಿದ್ದರೂ ಸಹ ಕನ್ಫ್ಯೂಷನ್ ಆಗಿ ನೀವು ತಪ್ಪಾದ ಉತ್ತರವನ್ನು ಹಾಕಿ ಬಂದಿರ್ತೀರ. ಓಕೆ, ಸೊ ಹಾಗಾಗಿ ಯಾರ್ಯಾರ್ದೆಲ್ಲ ಈಗ ಆದರ್ಶ ವಿದ್ಯಾಲಯ ಎಕ್ಸಾಮು ಮತ್ತು ನವೋದಯ ಎಕ್ಸಾಮು ಮತ್ತು ಮೊರಾರ್ಜಿ ದೇಸಾಯಿ ಎಕ್ಸಾಮು ಅಷ್ಟೊಂದು ಸರಿ ಆಗಿಲ್ಲ ನೋಡ್ರಿ, ನಿಮಗೆ ಸೀಟ್ ಸಿಗ್ತದೋ ಇಲ್ಲೋ ಅಂತೇಳಿ ನಿಮಗೆ ಡೌಟ್ ಐತೆ ನೋಡ್ರಿ. ಅವರೇನಾದರೂ ಈ ಮೈನಾರಿಟಿ ಎಕ್ಸಾಮನ್ನು ಬರೀತಿದ್ರೆ ಸೊ ಅವರಂತೂ ಕಂಪಲ್ಸರಿಯಾಗಿ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ಕೊಂಡು ಹೋಗಲೇಬೇಕು. ಓಕೆ, ಆವಾಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ, ಹೌದಾ? ಯಾಕಂದರೆ ಅದೇ ರೀತಿಯಾದಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿರ್ತೀರಿ, ನಿಮಗೆ ಲವ್ ಪಟಾಫಟ್ ಆನ್ಸರ್ಗಳು ಗೊತ್ತಾಗ್ತಾ ಹೋಗ್ತದೆ. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು ಆದಷ್ಟು ಬೇಗ ತೆಗೆದುಕೊಳ್ಳಿ. ಯಾಕಪ್ಪ ಅಂತಂದರೆ ನಾವು ಆಲ್ರೆಡಿ ಎಕ್ಸಾಮ್ ತುಂಬ ಸಮೀಪ ಇರೋದ್ರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಸೊ ಈಗಲೇ ಈ ಒಂದು ಡಿಸ್ಕೌಂಟ್ನ ಲಾಭವನ್ನು ಪಡೆದುಕೊಳ್ಳಿ ಹಾಗೂ ನಿಮ್ಮ ಪೇರೆಂಟ್ಸ್ಗೆ ಹೇಳಿ ಅವ್ರು ನಮಗೆ ಈ ಒಂದು ವಾಟ್ಸಪ್ಗೆ ಮೆಸೇಜ್ ಮಾಡಿ ನಮ್ಮಿಂದ ಪಿ ಡಿ ಎಫ್ಗಳನ್ನ ಪಡೆದುಕೊಳ್ತಾರೆ. ಓಕೆ, ಸೊ ಹಾಗಿದ್ರೆ ಇದೇ ರೀತಿಯಾದ ಮಾದರಿ ಪ್ರಶ್ನೆಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.